ಭಾರತ ಏಡಿಗಳು ಬಾಯಿ ತೆರೆದಿಟ್ರು ಬಿ ತಳಗ ಬರ್ತದತ್ತ. ಜಕ್ಕೊತ್ ಒಬ್ಬರ ಕಾಲು ಒಬ್ರು ಜಗ್ಗವ್ರದಾರ. ಅದಕ್ಕ ಪುಣ್ಯಾತ್ಮರೇ, ಈ ಜಗತ್ತಿಗಾಗಿ ನಾವೇನ್ ಕೊಟ್ಟಿದೆ ಅಂತಕ್ಕಂಥ ಆಲೋಚನೆ ಮಾಡ್ಬೇಕಾಗಿತ್ತರ ಮೊದಲು ಪುಣ್ಯಾತ್ಮರ ಪರಿಸರವನ್ನು ಸಂರಕ್ಷಣೆ ಮಾಡ್ರಿ. ಆ ಪರಿಸರ ನಮ್ಗೆ ಏನ್ ಕೊಡ್ತದ? ತೆನೆ ಹೊತ್ತು ಭತ್ತ ಬಾಗ್ಯದ, ಗೊನೆ ಹೊತ್ತು ಬಾಳೆ ಕೂಡ ಬಾಗ್ಯದ. ಗೊನೆ ಹೊತ್ತು ಬಾಳೆ ಬಾಗ್ಯದ. ಯಾಕೆ ಬಾಗ್ಯದ ಅಂತ ಕೇಳಿದ್ರ, ನನಗ ಗೊಬ್ಬರ ಹಾಕಿ ನೀರ್ ಹನಿಸಿ ನನ್ನನ್ನು ಬೆಳವಣಿಗೆ ಕಾರಣ ಆಗಿರ್ತಕ್ಕಂಥ ಮಾಲಕನಿಗೊಂದಿಷ್ಟು ಹೋಗಿ ನೆಲಕುವಂಗಿರ್ಬೇಕಂತ ತಿಳ್ಕೊಂಡು ಬಾಳೆ ಬಾಗ್ಯದ, ಬಾಳೆ ಬಾಗ್ಯದ, ಭತ್ತ ಕೂಡ ಬಾಗ್ಯದ. ಅವಾಗ ಭೂಮಿ ತಾಯಿ ಹೇಳತ್ತ, ನನ್ನ ಉಪಕಾರವನ್ನು ಸ್ಮರಣೆ ಮಾಡೋ ಸಲುವಾಗಿ ನನಗೆ ಯಾವಾಗ ನೀ ಬಾಗಿದಲ್ಲ, ಎಲ್ಲಾ ದೇವತೆಗೆ ಮೊದಲು ನಿಂದೇ ನೈವೇದ್ಯ ತಿಳ್ಕೊಂಡು ಬಾನ ತಗೊಳ್ಳಿ ತಿಳ್ಕೊ ಭೂತಾಯಿರ ಆಶೀರ್ವಾದ ಕೊಟ್ಟಿರ್ತಾರೆ. ಇತಿಹಾಸವನ್ನು ಸಂಗೊಳ್ಳಿ ರಾಯಣ್ಣನ ನೇಣಕ್ಕೆ ಹಾಕಿರ್ತಾರೆ. ನೇಣಕ್ಕೆ ಹಾಕಿರ್ತಕ್ಕಂಥ ಸಂದರ್ಭ ಪುಣ್ಯಾತ್ಮರೇ ಮರದ ಟಂಗಿ ಸಹಿತ ಮುರಿದು ಬಿದ್ದದ್ದು. ಇಂಥ ಒಬ್ಬ ದೇಶಾಭಿಮಾನಿಯನ್ನು, ಇಂಥ ಒಬ್ಬ ವ್ಯಕ್ತಿತ್ವ ಉಳ್ತಕ್ಕಂಥ ವ್ಯಕ್ತಿಯನ್ನ ನಾನು ಬಲಿ ತಗೋಬೇಡ ತಿಳ್ಕೊಂಡು ಮರಕ್ಕೆ ಗೊತ್ತಾಗ್ತದೆ ಬಂದು ಮರಕ್ಕೆ. 111 ವರ್ಷ ಬದುಕಿರ್ತಕ್ಕಂಥ ಸಿದ್ಧಗಂಗಾ ಶ್ರೀಗಳ ಸಮಾಧಿ ಮಾಡ್ತಕ್ಕಂಥ ಸಂದರ್ಭ ಮರ ಪುಣ್ಯಾತ್ಮರೇ, ರಾತ್ರಿ ಅದ ಮುಂಜಾನೆದ ಮರ ತಾನೇ ಕಿತ್ತು ಬಿದ್ದದ. ಇಂಥ ಒಬ್ಬ ಪುಣ್ಯಾತ್ಮನಿಗೆ ನಾನು ಸ್ಥಳ ಕೊಡ್ಬೇಕಂತ ತಿಳ್ಕೊಂಡು ನಾವ್ ಯಾರ ಕೊಡ್ತೇವೆ ಸ್ಥಳ? ಸ್ಥಳ ಕೊಡ್ತೀರಿ? ನೀನ್ ಯಾರೊಬ್ರು ಹೇಳ್ರಿ, ಮಾಡಾಕ್ ಕೊಟ್ಟಿದ್ರಿ, ಕೋರ್ಟ್ನ ನಿಮ್ಗೆ ಅಥಾರಿಟಿ ಪತ್ರ ಬೇಕಾಗಿತ್ರಿ, ಒಂದು ಬಾಂಡ್ ಮೇಲೆ ಸಹಿ ಮಾಡಿರ್ತ ಹೇಳಿರತ್ತ, ಅವರೆಲ್ಲ ಕುಲ್ಕೊಂಡ್ರೆ ಎಲ್ಲೇ ಇರ್ತಾರ. ಅದು ಪಾಪ ನಂಬಿ ಸಹಿ ಮಾಡಿದತ್ತ, ಅದ್ರ ಮೇಲೆ ಬರ್ದಾರ್ತ 40 ಲಕ್ಷ ರೂಪಾಯಿ ಕೊಟ್ಟಿನಿ, ನೀನು ಉಳಿದ 8 ಲಕ್ಷ ರೂಪಾಯಿ ಕೊಟ್ಟು ಹೊಲ ಖರೀದಿ ಮಾಡ್ಕೋಬೇಕು. ಅದಕ್ಕೆ ಚಾಣಕ್ಯ ಮಹರ್ಷಿ ಅನ್ಯಾಯ ಪಾರ್ಜಿತ ದ್ರವ್ಯಂ ದಶವರ್ಷಾನಿ ತಿಷ್ಠತೆ ಏಕಾದಶಿ ದಿವಸ ಸಮೂಲಂ ತದ್ದು ವಿನಶ್ಯತೆ. ಎಷ್ಟು ದಿವಸ ಮೋಸ ಮಾಡಿ ತಗೊಂಡ್ರೆ ನೀ ತಗೊಂಡು ಹೋಗಮದೆ, ಯಾರೊಬ್ಬರು ಟಪಿ ಹಾಕಿದ್ರೆ ನೀ ತಗೊಂಡು ಹೋಗಮದೆ. ಅಕಸ್ಮಾತ್ ಅನ್ಯಾಯ ಮಾರ್ಗದಿಂದ ನೀನ್ ತಂದಿದ ಸಂಪತ್ತಿತ್ತಂದ್ರ ನಾಳೆ ಮಕ್ಕಳ ಕುರುಡ್ರ ಹುಟ್ಟುತ್ತಾರ, ಕುಂಟರೆ ಹುಡ್ತಾರ, ಇಲ್ಲ ದರೋಡೆಕಾರರೇ ಆಗ್ತಾರ. ಅದಕ್ಕ ಪುಣ್ಯಾತ್ಮರ ಹಿಂದಿನ ಪೂರ್ವಜರು ಮಾಡಿರ್ತಕ್ಕಂಥದ್ದು ನೀ ಮಾಡಿದ ನೀನೇ ಉಣುದದ, ತಾ ಮಾಡಿದ ತಾನೇ ಊಟ ಮಾಡೋದು, ತಾನೇ ಮಾಡಿದ ಕರ್ಮಕ್ಕೆ ತಾನೇ ಯೋಗಿನಾಗಬೇಕು, ಭೋಗಿ ಆಗಬೇಕಂತ ಹೇಳ್ಯಾರ. ಅದಕ್ಕೆ ಸರ್ ಇಲ್ಲ, ಮರಗಳಿಗೆ ಕೊಡ್ಲಿಯನ್ನು ಹಾಕ್ಲಿಕ್ಕೆ ಹೋಗ್ಬೇಡ್ರಿ, ಮರ ಉಳಿಸ್ತಕ್ಕಂಥ ಕೆಲಸವನ್ನು ಮಾಡ್ರಿ. ಆ ಮರ ಉಳಿತಂದ್ರ ನಿಮಗ ನೆರಳನ್ನು ಕೊಡ್ತದ, ಹಣ್ಣನ್ನು ಕೊಡ್ತದ. ನೋಡ್ರಿ ಪುಣ್ಯಾತ್ಮರೇ, ನಿಮ್ ಅಕಸ್ಮಾತ್ ಗಿಡಗಳು ಒಂದೊಂದು ಗಿಡಗಳು ಕೆಳಗೆ ಒಂದೊಂದು ಮನೆಕೊಂಡಾಗ ಒಂದೊಂದು ಸಾಧನೆ ಹೇಳ್ತಿರ್ತಾವ, ಹೌದಿಲ್ಲ? ನಿಮ್ಮ ಡಾಕ್ಟರ್ಗಳು ಯಾರು ಕೂಡ ಎಲುವನ್ನ ಕೂಡಿಸಲಾರದಂತ ಔಷಧವನ್ನು ಹರದಚ್ಚಿ ತಿಳ್ಕೊಂಡು ನಿಮ್ಮ ಸಿಗ್ತದೆ. ಇವತ್ತು ಚಮಕಿಗೆ ಹಚ್ಚಾಕ ಔಷಧ ಕೊಡ್ತಾರೆ. ನಿಮ್ಗೆ ಎಂತ ಎಲುವು ಸೀಳೈತಿ ಅಂದ್ರೂ ಕೂಡ ಬರೇ ಒಂದು 11 ದಿವಸ ಅದು ಔಷಧಿ ತಗೊಂಡ್ರೆ ಸಾಕು, ಬೆಸಿತದ, ಬೆಸಿತದ, ಬೆಸಿತದ. ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಈ ಒಂದು ಪ್ರಕೃತಿಯೊಳಗೆ ಎಂತ ತಾಕತ್ತಿಟ್ಟಾನ ಭಗವಂತ ತಿಳ್ಕೊಂಡು ನಿಸರ್ಗ ದೇವತೆ ಅಂತ ಕರೀತಾರೆ.
ನಿಸರ್ಗ ದೇವತೆ ಭಗವಂತನನ್ನು ಸುಂದರ ಮಾಡ್ತದ, ನಮ್ಮನ್ನು ಸುಂದರ ಮಾಡ್ತದ. ಜೇನು ಪುಣ್ಯಾತ್ಮರೇ ಹೂವಿನ ಇರತಕ್ಕಂತ ಮಕರವನ್ನ ಹೀರಿ ಜೇನ ತಯಾರು ಮಾಡ್ತದ. ಹುಳ ಎಂದರೆ ಜೇನ ತಿಂದವನ್ರು ಕುಡ್ದಾವನ್ರಿ. ಅದಕ್ಕೆ ಇವೆಲ್ಲ ಕೂಡ ಆ ಗಿಳಿ ಪಶು ಪಕ್ಷಿಗಳು ಹೇಳಿದತ್ತ ಪುಣ್ಯಾತ್ಮರ, ಹಕ್ಕಿಗಳು ಹೇಳಿದತ್ತ. ಭಗವಂತ ಸರೋವರದೊಳಗೆ ನೀರಿಟ್ಟಿ, ಗಿಡದೊಳಗೆ ಹಣ್ಣಿಟ್ಟಿ, ನಮ್ಮ ಸಲುವಾಗಿ ಇಂಥ ಪ್ರಕೃತಿಯನ್ನು ನಿರ್ಮಾಣ ಮಾಡಿದಿ, ನಿನಗ ನನ್ನ ಅನಂತ ಧನ್ಯವಾದಗಳ ತಿಳ್ಕೊಂಡು ಪಕ್ಷಿ ಹೇಳ್ತದತ್ತ. ಮನುಷ್ಯ ಎಂದರೆ ಹೇಳಕ್ ಹೋಗ್ಯಾನನ್ರಿ? ಮನುಷ್ಯ ಹೇಳಕ್ ಹೋಗ್ಯಾನನ್ರಿ? ಚಲೋ ಆಯ್ತಂದ್ರ ನನ್ನ ಮಕ್ಕಳು ಬಹಳ ಶಾಣ್ಯಾರ್ರಿ ಅಂತಾರ, ಕೆಟ್ಟ ಆತಂದ್ರ ದೇವ್ರಿಗೆ ನೋಡಕ್ ಆಗಲ್ಲ ನನ್ನ ಮ್ಯಾಲ ಮುನುದು ಅಂತಾರ. ಅದಕ್ಕೆ ತಾವೆಲ್ಲ ಪುಣ್ಯಾತ್ಮರೇ ಸಮಯದ ಕಡೆ ಹೆಚ್ಚು ಗಮನವನ್ನು ಕೊಟ್ಟು ಮರಗಳನ್ನು ಉಳಿಸ್ತಕ್ಕಂಥ, ಬೆಳೆಸ್ತಕ್ಕಂಥ. ಆಗಲೇ ನಮ್ದು ಇವ್ರು ಹೇಳಿದ್ರಲ್ಲ, ಎಲ್ಲಾದ್ರೂ ಸೊಸೈಟಿ ಅವರು, ನಿಮ್ಗೆ ಸಾಲ ಕೊಡ್ಬೇಕಾದ್ರೆ ಮರ ಹಚ್ರಿ ಅಂತಕ್ಕಂಥ ಮಾತು ಹೇಳ್ತಾರೆ, ಹೌದಿಲ್ಲ? ಇನ್ನು ಮುಂದಿನ ದಿನ ನಿಮ್ಗೆ ರೇಷನ್ ಹಂಚಬೇಕಾದ್ರೂ ನೀವು ಒಂದು ಮರ ಹಚ್ಚಿದ ಫೋಟೋ ತಂದು ಕೊಡ್ಬೇಕಾಗ. ಎಲ್ಲರೇ ನಿಂತು ಫೋಟೋ ತಕೊಂಡ್ ಬಂದಿರಿ ಮತ್ತೆ. ಇದು ಒಂದು 20 ವರ್ಷ ಎಂದು ಮನಿ ಕಟ್ಟಿದಾರ ಬಿಲ್ ಕೊಡ್ತೀವಿ ಅಂತ ಹೇಳಿದ್ರು, ಎಲ್ಲ ಮಡ್ಯಾಗ ಒಂದು ಖುಲ್ಲಾ ಫೋಟೋ ತಂದು ಬಿಲ್ ತಕೊಂಡವ್ರು ಬಹಳ ಮಂದಿ ಇದಾರೆ. ಅದಕ್ಕೆ ಸರ್ಕಾರ ಮಾಡಿರ್ತಕ್ಕಂಥ ಯೋಜನೆಗಳು ಎದರ ಸಲುವಾಗಿ ಅಂತ ನಿಮ್ಗೆ ಉಪಯೋಗ ಆಗಲ್ಲ ಸರ್. ಬಹಳ ಮಂದಿ ಎಲ್ಲ ನೀವು ಇದಕ್ಕೆ ಹೋಗ್ತೀರಿ, ಖಾತ್ರಿ ಯೋಜನೆ ತೆಗೆದಕ್ಕೆ ಹೋಗ್ತೀರಿ, ನೀವು ಹೋಗ್ತೀರಿಲ್ರಿ? ಈ ಊರಾಗ ಹೋಗೋರು ಯಾರು ಬಂದಿಲ್ಲ, ಎಲ್ಲಾರು ಹುಡುಗರು ಬಂದಿರಿ. ಆ ಖಾತ್ರಿ ಯೋಜನೆಗೆ ಹೋಗ್ತಕ್ಕಂಥ PDO ಬಂದು ಸಹಿ ಮಾಡ್ತಾ ನೋಡ್ಕೊತಿರ್ತಾರ. ಅವ್ನು ಹೊಳ್ಳಿ ವಾಪಸ್ ಆದಂದ್ರೆ ಇವ್ರು ಮನೆಗೆ ಹೋಗಿ ಬಿಡ್ತಾರ. ಎಷ್ಟು ಧರ್ಮದಿಂದ ದುಡಿದ್ರೆ ನಿಮ್ಗೆ ದುಡ್ಡು ಹೆಂಗ್ ದಕ್ಲಿಕ್ಕೆ ಸಾಧ್ಯ? ಬಸವಣ್ಣ ಈ ನಾಡಿಗೆ ಬಸವ ಧರ್ಮ ಏನ್ ಕೊಟ್ಟಿತ್ತು? ಕಾಯಕ ಅಂತಕ್ಕಂಥದ್ದು. ಕೈಲಾಸ ಎಲ್ಲೈತಿ ಅಂದ್ರೆ ಕಾಯಕದೊಳಗೈತಿ. ಅದಕ್ಕೆ ಪುಣ್ಯಾತ್ಮರ ಸಿದ್ದೇಶ್ವರಪ್ಪ ಹೇಳಿದ್ರು, ರಾತ್ರಿ 12 ಗಂಟೆ ಕೂತು ವಿಚಾರ ಮಾಡು, ನೀನ್ ಕಟ್ಟಿರ್ತಕ್ಕಂಥ 3 ಮಜ್ಜಲ ಮನಿ ನಿನ್ನ ಇನ್ನೊಬ್ಬರ ಕಣ್ಣೀರು ಹಾಕಿದೈತು, ಏನು ನಿನ್ನ ಬೆವರ ಹನಿದೈತು ಅಂತಕ್ಕಂಥ ಆಲೋಚನೆ. ತಿನ್ನು ಅನ್ನ, ಪ್ರತಿನಿತ್ಯ ಊಟ ಮಾಡ್ತಕ್ಕಂಥ ಅನ್ನ ನೀನು ಬೆವರ ಸುರಿಸಿದೈತು, ಏನು ಮತ್ತೊಬ್ಬರ ಕಣ್ಣೀರ್ದೈತು ಅಂತಕ್ಕಂಥದ್ದು ನೀನು ಆಲೋಚನೆ ಮಾಡುವಂತಕ್ಕಂಥ ಮಾತು ಹೇಳ್ತಾರೆ. ಸರ್ಕಾರ ನಿಮಗಾಗಿ ಯೋಜನೆ ಅಂತಂದದ 300 ರೂಪಾಯಿ ಪಗಾರ ಮಾಡ್ಯದ. ಆ 300 ರೂಪಾಯಿ ಪಗಾರದ ಕೊನೆ ಪಕ್ಷ ಪುಣ್ಯಾತ್ಮರೇ ನಿಮಗಾಗಿ ನೀರು ಬರ್ತಕ್ಕಂಥ ಕೆನಾಲ್ಗಳನ್ನ ಸ್ವಚ್ಛ ಮಾಡ್ಕೊಳಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿ. ಬರೀ ಹಜರಿ ಹೆಚ್ಚು ಮನೆಗೆ ಬರ್ಲಕ್ ಹೋಗ್ಬೇಡ, ಅಲ್ಲಿ ಹಜರಿ ಹೆಚ್ಚು ಮತ್ತೆ ಮನೆಗೆ ಬಂದು ಎಮ್ಮೆ ಹಣ್ಣು ಕಸ್ ಮಾಡೋರ. ಸರ್ಕಾರಿ ಯೋಜನೆಗಳು ನಿಮ್ಗೆ ಉಪಯೋಗ ಆಗ್ಬೇಕು. ತಂದಿರ್ತಕ್ಕಂಥ ದುಡ್ಡು ಯಾರ್ದದು? ನಿಮ್ದೇ. ನಿಮ್ಮದ ದುಡ್ಡನ್ನು ನೀನೇ ಮೋಸದಿಂದ ಬಲಿ ಆಗ್ತಕ್ಕಂಥ ಕೆಲಸ ಹೋಗ್ತಾ ಇದ್ರಿ. ಯಾವುದೇ ಸರ್ಕಾರಿ ಯೋಜನೆ ಇರಲಿ, ಯಾವುದೇ ಸರ್ಕಾರಿ ಶಾಲೆಗಳಿರ್ಲಿ, ಯಾವುದೇ ಇರಲಿ ಪುಣ್ಯಾತ್ಮರೇ, ನಿಮ್ ಪ್ರಾಮಾಣಿಕ ಅಂತಕ್ಕಂಥದ್ದು ಮುಖ್ಯವಾಗಿರ್ತಕ್ಕಂಥ. ಬಹಳ ಮಂದಿ ಶಿಕ್ಷಕರು ಕೂಡ್ಕೊಂಡ್ರಿ, ನೀವೆಲ್ಲ ಸೇರಿರಿ. ಸಂಬಳಕ್ಕಾಗಿ ದುಡಿಯುವನು ಶಿಕ್ಷಕನಲ್ಲ. ಸಮಾಜದ ಸರ್ವಾಂಗೀಣ ಅಭಿವೃದ್ಧಿ ಆಗುವುದೇ ನಾಲ್ಕು ಗೋಡೆಗಳ ಮಧ್ಯದಲ್ಲಿ. ಪರಿಸರ ಇರ್ಬೋದು, ಸಂಸ್ಕಾರ ಇರ್ಬೋದು, ದೇಶ ಇರ್ಬೋದು, ಎಲ್ಲವೂ ಕೂಡ ಪುಣ್ಯಾತ್ಮರೇ ನಾವೆಲ್ಲ ಆಲೋಚನೆ ಮಾಡ್ಬೇಕು. ಒಬ್ರು ಯಾರೋ ದೊಡ್ಡ ದರೋಡೆಕೋರದ ಸಿಕ್ಬಿಟ್ಟತ್ತ, ಒಂದು ಗಿಡದ ಕೆಳಗೆ ಕೂತ್ಕೊಂಡು ಅವನಿಗೆ ನೆರಳನ್ನು ಕೊಡ್ತದ ಮರ. ಅದಕ್ಕೆ ಭಗವಂತ ಹೇಳ್ತಾನ, ನಾನು ಗಿಡ ಹಚ್ಚವ್ರನ್ನ ಪ್ರೀತಿಸ್ತಾನ ಅಂತಕ್ಕಂಥ ಮಾತು ಹೇಳ್ತಾನ. ಗಿಡ ಹಚ್ಚೋ ಕೆಲಸ ನಾವು ಮಾಡ್ಬೇಕಲ್ಲ.
ಈ ಯುವಕರು ಕುಡ್ಕೊಂಡು ಇವತ್ತು ಮಾಡ್ತಕ್ಕಂಥ ಯುವಕರ ಸಂಘ ಬಹಳ ಅದಾವ. ಮೊನ್ನೆ ಮುಗೀತಲ್ಲ ಎಲೆಕ್ಷನ್, ಅದಕ್ಕಿಂತ ಮೊದಲೇ ಮುಗ್ದತಿ. ಬಹುತೇಕ ಯುವಕರು ದಾರಿ ತಪ್ಪಿದ ಎಲೆಕ್ಷನ್ದವ್ರು ಬೆಣ್ಣ ಹತ್ತಿದ ಬಳಕ ಒಂದು ತಿಂಗಳು ಇವ್ರನ್ನ ತೊಂದ್ ತಿರುಗಾಡ್ತಾರ, ಸಂಜೆಗೆ ಧಾಬಾ ಕೂಟಕ್ಕೆ ಕಳಿಸ್ತಾರ, ಕಿಶಾಗ ನಾಲ್ಕು ರೊಕ್ಕ ಕೊಡ್ತಾರ, ಮತ್ತ ಪಾಕೆಟು ಕೊಡ್ತಾರ. ಅದು ತಿಂಗಳು ಮುಗಿದ ಬಳಿಕ ತಲೆ ಕೆಟ್ಟು ತಿರುಗ್ತತಿ, ಏನ್ ಮಾಡ್ಬೇಕು ಏನ್ ಮಾಡ್ಬೇಕಂತ. ಅಂತ ಯುವಕರು ಬಹಳ ನೋಡಿ ನಾನು. ಸಾವ್ಕಾರ ನನ್ನ ಹಿಟ್ಟು ಹೊಟ್ಟದಾರ, ನಮ್ಮದೊಂದು ಹಿಂದ್ ಸಂಘ ಐತ್ರಿ, ಎಟ್ ಕೊಡ್ತೀರಿ ಅಂತೇಳಿ. ಆದರೆ ನೀವು ಎಲ್ಲಿವರೆಗೆ ಪುಣ್ಯಾತ್ಮರ ಜಾಗೃತ ಆಗೋದಿಲ್ಲ ಅಟ್ಟ ದೇಶದ ಭವಿಷ್ಯವನ್ನು ಬರೀಲಿಕ್ಕೆ ಸಾಧ್ಯ ಇಲ್ಲ. ಕಲ್ಪನೆ ಇಟ್ಕೊಳ್ಳಿ, ತಲೆಯೊಳಗೆ ಇಟ್ಟವ್ರು ಎಲ್ಲ ಬರ್ತಾವ. ನಿಮಗೆ ಪುಕ್ಕಟೆ ಕೊಡಾಕತ್ತಾರ, ಎಲ್ಲಿದು ಕೊಡಾಕತ್ಯಾರೋ ತೀರ್ ಯಾರು ವಿಚಾರ ಮಾಡಿರಿ? ಮತ್ ನೀವು ಅನ್ಬಂದ್ ನಮ್ಮ ಸರ್ಕಾರದಿರೋದು ಮಾತನಾಡ್ಬೇಡ್ರಿ ಅಂತೇಳಿ ಗದ್ದಲಕ್ಕೆ ಹೋಗಂಗಿಲ್ಲ. ಯಾರ ವಿಚಾರ ಮಾಡ್ರಿ. ಇವತ್ತು 100 ಕೋಟಿ 200 ಕೋಟಿ ಹಣ ಖರ್ಚು ಮಾಡತ್ತಾರ ಎಲೆಕ್ಷನ್ದಾಗ ಆರಿಸಿ ಬರ್ಬೇಕಾರ. ಎಲ್ಲಿದು ಖರ್ಚು ಮಾಡ್ತಾನೆ, ಎಲ್ಲಿದು ತೆಗಿತಾನ ಅಂತಕ್ಕಂತ ಯಾರ ತಲೆಯೊಳಗೆ ಇಟ್ಕೊಂಡ್ರೆ ಅವ್ರು ಕೊಡೋ ತಕ ಇಲ್ಲಿ ಎದ್ದು ಬರಂಗಿಲ್ಲ ಆಫೀಸ್. ನನ್ ಬಾಕ್ಸ್ ಕೊಡ್ರಿ, ಬಾಟ್ಲಿ ಕೊಡ್ರಿ, ನೋಟ್ ಕೊಡ್ರಿ ಅಂತ ಹೇಳ್ರಿ ನೀವು. ವಿನಾಯಕಣ್ಣ, ನಾಳೆ ಮುಂದೆ ಬರ್ತಕ್ಕಂಥ ನಿಮ್ಮ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಒಳಗೆ ಅಕಸ್ಮಾತ್ ನೀವು ನಿಂತಿರಂದ್ರ ಒಂದು ಪೈಸೆ ತಗೊಳ್ಳಾರ್ದ ನಿಮ್ಗೆ ಓಟ್ ಹಾಕ್ತೀವಿ. ನಾಳೆ ನೀವು ಆರಿಸಿ ಬಂದ ಬಳಿಕ ಅಟ್ಟೇ ಪ್ರಾಮಾಣಿಕದಿಂದ ನಮ್ಮ ಗ್ರಾಮವನ್ನು ಉಜ್ವಲವಾಗ್ತಕ್ಕಂಥ ಕೆಲಸ ನೀವು ಮಾಡುತ್ತೆ. ಯಾರು ಹೇಳ್ತೀರೇನು? ಹೇಳ್ತೀರೇನು? ನೀವು ಪ್ರಜೆಗಳ ಶಾಣೆ ಆಗ್ಬೇಕು. ಪ್ರಜೆಗಳ ಶಾಣೆ ಆಗ್ಲಿ ಅಂದ್ರೆ ದೇಶ ಉದ್ಧಾರ ಮಾಡ್ಲಿಕ್ಕೆ ಆಗುದಿಲ್ಲ. ನಿಮ್ಮನ್ನೊಬ್ಬನ ಕೇಳಿದ್ರೆ ಜಗತ್ತಿನಾಗ ಎಲ್ಲರೂ ತಗೊಳ್ಳೋರು ಬೇಕಲ್ಲ. ನಾನು ಒಬ್ರದೇ ಹೇಳಕತ್ತಿಲ್ಲ, ಇಡೀ ಭಾರತ ದೇಶದ ಇತಿಹಾಸವನ್ನು ಬರೀತಕ್ಕಂಥ ಯುವಕರೆಲ್ಲ ಕೂತೀರಿ ನೀವು. ಅದಕ್ಕೆ ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಒಬ್ರು ಬಲ್ಲವ್ರು ಹೇಳಾರ, ಮರಣ ಮಾಡುವ ಮಂದಿನ ನಂಬುಕ್ಕಿಂತ ನೆರಳು ಕೊಡು ಮರ ನಂಬ್ರಿ, ಆ ಮರವನ್ನ ನೆಡ್ರಿ ಅಂತಕ್ಕಂಥ ಮಾತು ಹೇಳ್ತಾರೆ. ಮರಳು ಮಾಡ್ತಕ್ಕಂಥ ಮಂದಿ ನಂಬಲಕತ್ತೀರಿ ನೀವು. ಮರಳು ಮಾಡೋರು ನಿಮ್ಗೆ ಹಾನು ಮಾಡ್ತಾನೆ, ಭಾನು ಮಾಡ್ತಾನೆ, ಏನೇನೋ ಮಾಡ್ತಾನೆ ಅಂತಾರ. ಆದ ಬಳಕ್ರೆ ಅದಕ್ಕೆ ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಪರಿಸರ ಎಷ್ಟು ಮುಖ್ಯ ಐತಿ ಅಂತ ಕೇಳಿದ್ರೆ, ಗಿಡ ಎಷ್ಟು ಮುಖ್ಯ ಐತಿ ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ನಿಮಗೆ ಯಾರೇನು ಬಹುತೇಕ ನಿಮಗ ಹಣ, ನೀವ್ ಯಾರಿಗೆ ಉಪಕಾರ ಮಾಡಿದವರು ಉಪಕಾರ ಮಾಡ್ತಾರಲ್ಲ ಗೊತ್ತಿಲ್ಲ, ನೀವು ಉಪಕಾರ ಮಾಡಿದವರು ನಿಮಗೆ ಉಪಕಾರ ಮಾಡ್ತಾರ ಗೊತ್ತಿಲ್ಲ. ಗಿಡಕ್ಕೆ ಪುಣ್ಯಾತ್ಮರೇ ನೀರ್ ಹಾಕಿದೆ ಅಂದ್ರ ನಿನಗೆ ಧನ್ಯವಾದಗಳು ಹೇಳ್ತದ. ಗಿಡಕ್ಕೆ ನೀ ನೀರ್ ಹಾಕಿದೆ ಅಂದ್ರೆ ಹಣ್ಣನ್ನು ಕೊಡ್ತದ, ಗಿಡಕ್ಕೆ ನೀರ್ ಹಾಕಿದ್ರೆ ನಿನಗೆ ಹೂವನ್ನು ಕೊಡ್ತದ. ಆದರೆ ಗಿಡಕ್ಕೆ ನೀ ನೀರ್ ಹಾಕಲಿ ನಿನಗೆ ಶಾಪ ಏನು ಕೊಡುದಿಲ್ಲ. ಆದ್ರೆ ಮನುಷ್ಯ ಮಾತ್ರ ನಿನ್ನನ್ನ ಅವನತಿಗೆ ದುಡಿಲಿಕ್ಕೆ ಒಯ್ಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಮನುಷ್ಯ ಬಹಳ ಶಾಣೆ ಅಂತ ನಾವು ಹೇಳ್ತೀವಿ. ಅದಕ್ಕೆ ನಾವೆಲ್ಲ ಪರಮ ಪೂಜ್ಯ ಸಿದ್ದೇಶ್ವರಪ್ಪಗಳು ಏನ್ ಹೇಳಿದ್ರು ಅಂತ ಕೇಳಿದ್ರ, ನನ್ನನ್ನು ನೀವು ನೋಡ್ಬೇಕಾಗಿತ್ತು. ಅತ್ಯಂತ ಪರಿಸರ ಪ್ರೇಮಿಯವರು.
ನನ್ ಗುಡಿ ಕಟ್ಟಬೇಡ ಅಂತ ಹೇಳಿದ್ರು, ಸ್ಮಾರಕ ಮಾಡಬೇಡ ಅಂತ ಹೇಳಿದ್ರು. ಏನ್ ಹೇಳಿದ್ರು? ನನ್ನನ್ನು ನೋಡ್ಬೇಕಾದ್ರೆ ಪುಸ್ತಕದಲ್ಲಿ ನೋಡ್ರಿ, ಮರಗಳಲ್ಲಿ ನೋಡ್ರಿ ಅಂತಕ್ಕಂಥ ಮಾತು ಹೇಳಿದ್ರು. ನೀವು ಒಂದ್ಸಲ ಆಶ್ರಮಕ್ಕೆ ಹೋಗಿ ಬಂದಿರಂದ್ರೆ ವಿಜಯಪುರಕ್ಕೆ, ಅವ್ರ ಪ್ರವಚನ ಹೇಳ್ತಕ್ಕಂಥ ಕಟ್ಟಿ ಮೇಲಿಂದ ಒಂದು 100 ಫೂಟ್ ಇರ್ಬೇಕು, ಒಂದು 100 ಫೂಟ್ ಒಂದು ಮರ ಪೊಂಗಿ ಬಂದದ್ದು. ಬಹುತೇಕ ನಮ್ಮಂತವ್ರು ಯಾರಾದ್ರೂ ಅಡಚಣೆ ಯಾಕೆ ತಲೆಗೆ ಬಿಡಿತೈತಿ ಹೇಳಿ ಕಡದ್ ಬಿಡ್ತಿದ್ವಿ. ಅದಕ್ಕೆ ಮತ್ತೆ ಸಿದ್ದೇಶ್ವರಪ್ಪ ಹೇಳಿದ್ರು, ಅದಕ್ಕೆ ಟೇಪ್ ಕೊಟ್ಟು ಬಿಡ್ರಿ, ಆ ಮರ ಕಡಿಬೇಡ್ರಿ. ಪ್ರಕೃತಿಯೊಳಗೆ ಎಂತ ತಾಕತ್ತೈತಿ ಅಂತಕ್ಕಂಥ ಆಲೋಚನೆ ಮಾಡ್ರಿ ಪುಣ್ಯಾತ್ಮರೇ. ಇದೇ ಹೂವ, ಇದೇ ಹೂವ ನಮ್ ಕೊರಳಿಗೆ ಬಂತ ನಮ್ಮನ್ನ ಶೃಂಗಾರ ಮಾಡ್ತದ. ಇದೇ ಹೂವ ದೇವರ ತಲೆ ಮೇಲೆ ಕೂತಿರೋ ದೇವರಿಗೆ ಶೃಂಗಾರ ಮಾಡ್ತದ. ಇದೇ ಪುಣ್ಯಾತ್ಮರೇ, ಒಂದು ವಧುವರರ ದಂಪತಿಗಳಿಗೆ ಕೊರಳಿಗೆ ಬಂದಾಗ ಅವರಿಗೆ ಕೂಡ ಶೋಭೆ ಅಂತ ತರ್ತದ ಈ ಹೂವ. ಇದೆಲ್ಲರ ಹಿಮಾಲಯಕ್ಕೆ ಹೋಗಿ ತಪಸ್ಸರಿ ಮಾಡೈತೇನೋ, ಎಂದರು ಪಿತಾಂಬರ ಹುಟ್ಟೈತೇನೋ? ಮತ್ತೆ ಎಷ್ಟು ಪುಣ್ಯಾತ್ಮರೇ, ಈ ಒಂದು ಪರಿಸರದಲ್ಲಿ ಎಂತ ತಾಕತ್ತಿರ್ಬೇಕಂತಕ್ಕಂಥ ನಾವೆಲ್ಲ ಆಲೋಚನೆ ಮಾಡಿ, ಆಲೋಚನೆ ಮಾಡಿ. ಅದಕ್ಕೆ ದಯವಿಟ್ಟು ನಾವೆಲ್ಲ ಪುಣ್ಯಾತ್ಮರು, ಇವತ್ತು ಯುವಕರಿಗೆ ನಾನೇನು ಅಭಿನಂದನೆ ಹೇಳಕ್ ಪ್ರಯತ್ನ ಮಾಡ್ತೇನೆ ಅಂತ ಕೇಳಿದ್ರ, ಯಾರ್ಯಾರೋ ಏನೇನೋ ಮಾಡತ್ತಾರ, ಯೂತ್ ಫೌಂಡೇಶನ್ ಮಾಡ್ಕೊಂಡ್ರು ಏನೇನೋ ಮಾಡತ್ತಾರ. ಆದ್ರೆ ನಿಜವಾಗಿರ್ತಕ್ಕಂಥ ಇದು ಸಂಬರ್ಗಿ ಯೂತ್ ಫೌಂಡೇಶನ್ ಏನ್ ಮಾಡಿರತ್ತ ಕೇಳಿದ್ರ ಪುಣ್ಯಾತ್ಮರೇ, ಮಾನವನ ಜೀವ ನಾಡಿಯನ್ನ ಇವತ್ತು ನಿಮ್ಮೂರೊಳಗೆ ಊರಿರ್ತಕ್ಕಂಥ ಕೆಲಸ ಪುಣ್ಯಾತ್ಮರೇ. ಸಕಲ ಕುಲಕ್ಕೆ ಪರಿಸರ ಅಂತಕ್ಕ ಹಸಿರು ಉಸಿರಲ್ಲವೇ ಅಂತಕ್ಕಂಥ ಮಾತು. ಸಕಲ ಕುಲ, ಈ ಜಾತಿ ಯಾ ಜಾತಿ ಮತ ಪಂಥ ಮುಖ್ಯ ಅಲ್ಲ. ಇವತ್ತಿನ ದಿನಮಾನದಾಗ ಜಾತಿ ಜಾತಿಗಳ ಮಧ್ಯೆ ಜಗಳ ಉರಿಯಾಕತ್ತೈತಿ, ಭಾಷೆ ಭಾಷೆಗಳ ಮಧ್ಯೆ ಜಗಳತ್ತದ, ಬಟ್ಟೆ ಬಟ್ಟೆಗಳ ಮಧ್ಯದ ಉಡುಪುಗಳ ಮಧ್ಯದಲ್ಲಿ ಜಗಳತ್ತದ, ಒಬ್ರಿಗೊಬ್ರು ಸಮಾಧಾನ ಇಲ್ಲ, ಒಬ್ರಿಗೊಬ್ರು ಶಾಂತಿ ಇಲ್ಲ, ಹೊಟ್ಟೆ ಕಿಚ್ಚಾಟ ಚಾಲಾಗ್ಬಿಟ್ಟದ. ಅಂತದ್ರ ಮಧ್ಯದಲ್ಲಿ ಮರದ ಕೆರಳುವ ಪುಣ್ಯಾತ್ಮರೆ, ಒಂದು ತೆಂಗಿನ ಮರ ಬೆಳೆದದ, ಇನ್ನೊಂದು ಸಣ್ಣ ಮರ ಬೆಳೆದದ. ಸಿದ್ದೇಶ್ವರಪ್ಪ ಬರೀತಾರೆ, ಕೆಳಗೆ ಟೊಮ್ಯಾಟೊ ಬಳ್ಳಿ ಹಬ್ಬ್ಯದ, ಒಂದು ತೆಂಗಿನ ಮರ ಹಬ್ಬ್ಯದ. ಮನುಷ್ಯ ಬಂದ್ ಹೇಳಿದಂತ ತೆಂಗಿನ ಮರ ಟೊಮ್ಯಾಟೊಗೆ ಹೇಳ್ತದ, ನೋಡೋದು ಎತ್ತ ಹೆಸರು ಬರದತ್ತೆ, ನಿಂದು ನೋಡಿ ಇಷ್ಟೇ ಇದಿ. ತೆಂಗಿನ ಮರ ತೋರ್ಸದತ್ತ ಟೊಮ್ಯಾಟೊ, ಅದು ನೋಡಿ ಎಷ್ಟು ಎತ್ತರ ಬೆಳೆದತ್ತೆ, ನೀ ನೋಡಿ ಇಷ್ಟೇ ಗುಡ್ಡದೈತೆ. ಅವಾಗ ಟೊಮ್ಯಾಟೊ ಹೇಳ್ತಾ, ನಿಮ್ಮೊಳಗೆ ಬೆಂಕಿ ಹಚ್ಚಿದಂಗ ನಮ್ಮೊಳಗೆ ಬೆಂಕಿ ಹಚ್ಚಲಕ್ ಹೋಗ್ಬೇಡ, ನಮ್ಮಷ್ಟಕ್ಕೆ ನಾನು ಬೆಳಕತ್ತೆ, ನನ್ನ ಶಕ್ತಿ ದಟ್ಟ ಅದರ ಶಕ್ತಿ ದಟ್ಟ ಅದು ಬೆಳೆದತ್ತಿ, ಅದನ್ನ ನೋಡಿ ನಾನು ಖುಷಿ ಪಡ್ತೇನೆ, ನನ್ನ ನೋಡಿ ಅದು ಖುಷಿ ಪಡ್ತದ, ನಮ್ಮಲ್ಲಿ ಹಿಂಗ ಭಾವ ಐತಿ ಅಂತ ತಿಳ್ಕೊಂಡು ಹೇಳ್ತಾವ. ನಾವ್ಯಾರ ಹೇಳ್ತೀವಿ ಹಂಗ? ನಾವ್ಯಾರ ಹೇಳ್ತೀವಿ?